ಕನೆಕ್ಟ್ ಆಗೋದಿಲ್ಲ ರೀ ನಾನು ಡೈರೆಕ್ಟ್.
ನಮ್ಮ ಪೊಲೀಸರು ಮತ್ತಷ್ಟು ವಿಚಾರಣೆಗೆ ಒಳಪಡಿಸಿದಾಗ ಅವರಿಗೆ ಗೊತ್ತಾಗುತ್ತೆ ಅವನ ಜೊತೆ ಯಾರ್ಯಾರು ಹೋಗಿದ್ರು ಅಂತ ಹೇಳಿ. ಅದರಲ್ಲಿ ಒಬ್ಬ ಸಂಶಯಾಸ್ಪದ ವ್ಯಕ್ತಿಯನ್ನ ಕರೆತಂದು ವಿಚಾರಣೆಗೆ ಒಳಪಡಿಸಿದಾಗ ನಮಗೇನೂ ಗೊತ್ತಿರೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಮತ್ತೆ ಅವರು ಅವತ್ತಿನ ದಿವಸ ಎಲ್ಲಿದ್ರು ಅಂತಂದಾಗ ಕೆಲವೊಂದು ಮಾಹಿತಿಯನ್ನ ಆ ವ್ಯಕ್ತಿ ಹಂಚ್ಕೋತಾನೆ. ಅದೇ ಸಂದರ್ಭದಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನ ಕರೆತಂದು ವಿಚಾರಣೆ ಮಾಡಿದಾಗ ಈ ವ್ಯಕ್ತಿ ಹೇಳಿರೋದಕ್ಕೂ ಪ್ರಕರಣನ ದಾಖಲು ಮಾಡ್ಕೊಂಡ್ವಿ. ಪೋಸ್ಟ್ ಮಾರ್ಟಮ್ ಮಾಡಬೇಕಾದ್ರೆ ನಮಗೆ ವೈದ್ಯರು ಕೆಲವೊಂದು ವಿಚಾರದಲ್ಲಿ ಸಂಶಯನ ವ್ಯಕ್ತಪಡಿಸಿದ್ರು. ಆ ಸಂಶಯದ ಪ್ರಕಾರ ನಮ್ಮ ಪೊಲೀಸರು ತಮ್ಮ ತನಿಖೆಯನ್ನ ಕೈಗೊಂಡ್ರು. ಕೆಲವು ದಿನಗಳ ನಂತರ ನಮಗೆ ಗೊತ್ತಾಯ್ತು, ಮೃತನಾದಂಥ ವ್ಯಕ್ತಿ ಹನುಮಂತ ತಳವಾರ್ ಅಂತ ಹೇಳಿ. ಅವನು ಪಕ್ಕದ ಕಲ್ಲೋಳಿ ಗ್ರಾಮದ ಹನುಮಂತ ತಳವಾರ್ ಅಂತ ಹೇಳಿ. ಅವನು ಇತರ ನಾಲ್ಕೈದು ಜನರ ಜೊತೆ ಅವತ್ತಿನ ದಿವಸ ಹೋಗಿದ್ದನ್ನ ನಮ್ಮ ಪೊಲೀಸರು ತಮ್ಮ ತನಿಖೆಯಲ್ಲಿ ಪತ್ತೆ ಮಾಡ್ತಾರೆ. ಏಳನೇ ತಾರೀಕಿನಂದು ನಮ್ಮ ಘಟಪ್ರಭಾ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಲ್ಲೊಳ್ಳಿ ಮೂಡಲಗಿ ರಸ್ತೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಜಮೀನಿನಲ್ಲಿ ನಮಗೆ ಅನಾಮಧೇಯ ಶವ ಸಿಕ್ಕಿರುತ್ತೆ. ನಮ್ಮ ಪೊಲೀಸರಿಗೆ ಬೆಳಗ್ಗೆ ಮಾಹಿತಿ ಬರುತ್ತೆ, ತಕ್ಷಣ ಹೋಗ್ತಾರೆ. ಶವದ ಪರಿಸ್ಥಿತಿಯನ್ನು ಅವಲೋಕನೆ ಮಾಡಿದಾಗ ಈಗಾಗಲೇ ಕೊಲೆ ಆಗ್ಬಿಟ್ಟು ಸುಮಾರು ಐದಾರು ದಿವಸ ಆಗಿರುವಂಥದ್ದು ಕಂಡುಬರುತ್ತೆ.
ಹಲೋ ಹಲೋ,
ಜೊತೆಗೆ ದೇಹದ ಯಾವುದೇ ಭಾಗಗಳು ಗುರುತಿಸುವಂಥ ಸ್ಥಿತಿಯಲ್ಲಿ ಇರೋದಿಲ್ಲ, ಪೂರ್ತಿ ಕೊಳೆತು ಮ್ಯಾಗೋಟ್ಸ್ ಎಲ್ಲ ಆಗ್ಬಿಟ್ಟು ನಾವು ಅದನ್ನು ನೋಡಿದಾಗ ಅನಾಥ ಶವ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದು, ಯಾಕಂದರೆ ಅಲ್ಲಿವರೆಗೂ ಯಾರೂ ಕೂಡ ಅವ್ರನ್ನ ಐಡೆಂಟಿಫೈ ಮಾಡಿರಲಿಲ್ಲ.
ಮೂಡಲಗಿ ಪೊಲೀಸ್. मी देतो की आता प्लेसमेंट प्लेसमेंट चालू आहे.
ಆ ರೀತಿ ಒಂದು ಅನಾಥ ಶವ, ಅನ್ಯಾಚುರಲ್ ಡೆತ್. ಮುಂಚೆನೆ ಬೇರೆ ಕಡೆಯಿಂದ ಇದು ಮಾಡಿಕೊಂಡು ಕಳ್ತನ ಮಾಡಿಕೊಂಡು ತಂದಿರೋದು ಗೊತ್ತಾಗಿದೆ. ಸೊ ಆ ವಿಚಾರದಲ್ಲಿ ಕೂಡ ನಾವು ಒಂದು ತನಿಖೆಯನ್ನ ಮಾಡ್ತಾ ಇದ್ದೀವಿ.
ಅದೊಂದು ಸಪ್ರೇಟ್ ಮಾಡ್ತಾ ಇದ್ದಾರೆ.
ಅದೊಂದು ಸಪ್ರೇಟ್ ಮಾಡಿ
ಅದು ಲಾಕ್ಸ್ ತಂದಿಟ್ಟಿದ್ರು, ಏನು ತಂದಿಟ್ಟಿದ್ರು ಸರ್? ಸಿಗಂದಿದ್ರು ಲಾಕ್ಸ್ ತಂದಿಟ್ಟಿದ್ರು.
ಲಾಕ್ಸ್ ಕಟ್ ಮಾಡಿಬಿಟ್ಟು ಸುಮಾರು ಇಷ್ಟಿಷ್ಟು ಒಂದು ಮೊಳ ಉದ್ದದ್ದು, ಮತ್ತೆ ಸುಮಾರು ಒಂದು ಇಷ್ಟು ಇಷ್ಟು ಇನ್ನೊಬ್ಬ ಜೊತೆ ಏನೋ ವ್ಯವಹಾರ ಆಯಿತು ಅಂತ ಹೇಳಿ ತನಿಖೆ ಮಾಡ್ತಾರೆ.
ಎಷ್ಟು ಕೆ ಜಿ?
ಆಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡ್ತಾರೆ ರಾಡ್ನಿಂದ. ತದನಂತರ ಅಲ್ಲಿ ಅವನು ಸತ್ತ ಮೇಲೆ ಅಲ್ಲೇ ಸ್ವಲ್ಪ ಗದ್ದೆ ಒಳಗಡೆ ಹಾಕ್ಬಿಟ್ಟು ಪೊಲೀಸರಿಗೆ ದಾರಿ ತಪ್ಪಿಸೋ ನಿಟ್ಟಿನಲ್ಲಿ ಅವನ ಶವದ ಪಕ್ಕ ಈ ಕೆಲವೊಂದಿಷ್ಟು ಶ್ರೀಗಂಧದ ಮರದ ತುಂಡುಗಳನ್ನು ಅಲ್ಲಿ ಇಟ್ಟು ಹೋಗಿರ್ತಾರೆ. ಸೊ ನಮ್ಮ ಪೊಲೀಸರು ಕೂಡ ಪ್ರಾರಂಭದಲ್ಲಿ ಇದು ಶ್ರೀಗಂಧ ಮರದ ತುಂಡಿನ ಕಳುವಿನ ಪ್ರಕರಣ, ಅವನು ಬಹುಶಃ ತಗೊಂಡು ಹೋಗ್ಬೇಕಾದ್ರೆ ಒಂದು ಹೃದಯಾಘಾತ ಆಗಿರ್ಬೋದು ಅಥವಾ ಇನ್ನಿತರ ಜೊತೆ ಹಂಚೋ ವಿಚಾರದಲ್ಲಿ ಗಲಾಟೆ ಆಗಿರ್ಬೋದು ಅನ್ನುವಂಥ ಒಂದು ಸಂಶಯದಿಂದ ಪ್ರಕರಣನ ನಾವು ಅಸಹಜ ಸಾವು ಪ್ರಕರಣ ಅಂತ ನಾವು ಕೈಗೆತ್ತಿಕೊಂಡಿದ್ವಿ. ಆದರೆ ನಮ್ಮ ಗೋಕಾಕ್ ಪಿ ಎಸ್ ಪಿ ಮತ್ತು ಅವ್ರ ತಂಡ, ವಿಶೇಷವಾಗಿ ಘಟಪ್ರಭಾ ಇನ್ಸ್ಪೆಕ್ಟ್ರು ಮತ್ತು ಅವ್ರ ತಂಡದವರು ಈ ಒಂದು ಅಸಹಜ ಸಾವು ಪ್ರಕರಣವನ್ನು ಖುಲಾಸೆ ಮಾಡುವಲ್ಲಿ ಒಳ್ಳೆ ಕೆಲಸ ಮಾಡಿದರೆ ಅವರಿಗೆ ಅಭಿನಂದನೆ.
ಬಸವರಾಜು ಈ ಮೂರು ಜನನ ಕರ್ಕೊಂಡು ಹೋದ್ರು. ಈ ಈರಪ್ಪ, ಸಚಿನ್ ಮತ್ತು ಇನ್ನೊಬ್ಬ ಅವ್ರಿಗೆ ಏನಾದರೂ ಅಮೌಂಟ್ ಏನಾದರೂ ಇದು ಮಾಡಿದ್ರು ಸರ್?
ಇಲ್ಲ, ಇದು it was a promise. ಏನು ಇನ್ಶೂರೆನ್ಸ್ ಹಣ ಬಂದ ಮೇಲೆ ಒಬ್ಬನಿಗೆ ಎಂಟು ಲಕ್ಷ, ಇನ್ನೊಬ್ರಿಗೆ ಐದು ಲಕ್ಷ, ಮತ್ತೊಬ್ಬನಿಗೆ ಐದು ಲಕ್ಷ,
ಹತ್ತು ಐದು ಐದು.
ಹದಿನೆಂಟು ಲಕ್ಷ ಕೊಡ್ತೀನಿ.
ವಯಸ್ಸು?
ವಯಸ್ಸು
ಸರಿ, ನಿನ್ನೆ ಗೋಕಾಕ್ ಪೊಲೀಸ್ ಸ್ಟೇಷನ್ ಸೈಡಲ್ಲಿ
ನೋಡಿದೆ, ಅದು ಪೊಲೀಸ್ ಠಾಣೆ ಎದುರುಗಡೆ ಒಬ್ಬ ವ್ಯಕ್ತಿ ಕುಡಿ ಕುಡಿತಾ ಕೂತಿರೋದಲ್ವ?
ಆ ಪೊಲೀಸರು ಪೊಲೀಸರು ಸ್ಪಂದಿಸಿಲ್ಲ ಅಂತ ಹೇಳಿ ಅಲ್ಲೇ ಅವರು ಕುಡ್ತಾ ಕುಂತಿದ್ದಾರೆ ಸರ್ ಸ್ಟೇಷನ್.
ಹಾ,
ಏನೋ ಸಮಸ್ಯೆ ಹೇಳ್ಕೊಂಡು.
ನಾನೇ ನಾಮಿನಿ ಮಾಡ್ಕೊಂಡೆ. ಅದರಲ್ಲಿ ಪಾಲಿಸಿಯಲ್ಲಿ ನೀವು ಬರಿಬೇಕಾಗಿರುತ್ತೆ ಯಾರು ನಾಮಿನಿ ಅಂತ ಹೇಳ್ಬಿಟ್ಟು. ಇವನು ತನ್ನನ್ನೇ ನಾಮಿನಿ ಮಾಡ್ಕೊಂಡಿದ್ದ,
ಸರ್, ಹನುಮಂತನಿಗೆ ಮದುವೆ ಆಗಿತ್ತಾ ಸರ್?
ವೆರಿಫೈ ಮಾಡಿಲ್ಲ.
ಮಾಡಿರಲಿಲ್ಲ.
ಹನುಮಂತ್ ಹನುಮಂತನಿಗೆ ಮದುವೆ ಆಗಿತ್ತಾ?
ಮದುವೆ ಆಗಿದೆ.
ಸರ್, ಯಾವಾಗ ಇನ್ಸೂರೆನ್ಸ್ ಮಾಡಿಸಿದ್ರು ಸರ್ ಅವರು?
ಅವನು ಸುಮಾರು ಒಂದು ವರ್ಷದ ಹಿಂದೆ ಮಾಡಿಸಿದ್ದು, ಒಂದು ವರ್ಷದ ಹಿಂದೆ. ಆಮೇಲೆ ಇದಕ್ಕೆ ಇನ್ನೊಂದು ಹಿನ್ನೆಲೆ ಇದೆ. ಅವನು ಈ ಇನ್ಶೂರೆನ್ಸ್ ಪಾಲಿಸಿದು ಬೆನಿಫಿಟ್ ಅವ್ರ ಚಿಕ್ಕಪ್ಪನ ಮಗ ಪಡ್ಕೊಂಡಿದ್ದನ್ನ ನೋಡಿದ್ದ.
ಓಕೆ.
ಬಟ್ ಅವ್ರ ಚಿಕ್ಕಪ್ಪ ವಯೋಸಹಜ ಕಾಯಿಲೆಯಿಂದ ಬಳಲಿ ಡೆತ್ ಆಗಿತ್ತು. ಆ ಸಂದರ್ಭದಲ್ಲಿ ಅವರ ಚಿಕ್ಕಪ್ಪನ ಮಗನಿಗೆ ಈ ಜೀವ ವಿಮೆ ಪಾಲಿಸಿದು ಹಣ ಬಂದಿತ್ತು. ಸೊ ಅದನ್ನು ನೋಡಿಕೊಂಡು ಇವನು ಈ ರೀತಿ ಒಂದು ಸಂಚನ್ನ ಮಾಡಿದ್ದು.
ಸರ್, ಒಂದು ಹತ್ತು ವರ್ಷದಿಂದ ಸರ್.
ಹೇಳಿರೋ ಕೊಟ್ಟಿರುವ ಹೇಳಿಕೆಗೂ ವೈರುಧ್ಯಗಳು ಕಾಣಿಸ್ತವೆ. ಅದರ ಮೇಲೆ ಮತ್ತೆ ಹೆಚ್ಚಿನ ತನಿಖೆಯನ್ನು ನಮ್ಮ ಪೊಲೀಸರು ಕೈಗೊಂಡಾಗ ಆರೋಪಿಗಳು ಈ ಕೊಲೆಯ ಸಂಚಿನ ಕಥೆಯನ್ನ ಬಿಡಿಸಿರ್ತಾರೆ.
ಮೃತನಾದಂಥ ಹನುಮಂತ್ ತಳವಾರ್ನ ಸ್ವತಃ ಸಹೋದರ ಬಸಪ್ಪ ತಳವಾರ್ ಈ ಕೊಲೆಯ ಸಂಚಿನ ಮುಖ್ಯ ರೂವಾರಿ. ಅವನು ಮತ್ತೆ ಇತರ ಮೂರು ಜನ, ಸಚಿನ್, ಈರಪ್ಪ ಮತ್ತೆ ಬಾಪು ಶೇಖ್, ಇವರೆಲ್ಲರೂ ಸೇರಿಕೊಂಡು ಇವನ ಕೊಲೆಯನ್ನ ಮಾಡಿರ್ತಾರೆ. ಕೊಲೆಗೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ಇವನು ಬಸಪ್ಪ ತಳವಾರ್ ತನ್ನ ಅಣ್ಣನ ಹೆಸರಿನಲ್ಲಿ ತಾನೇ ಒಂದು ಜೀವ ವಿಮೆ ಪಾಲಿಸಿಯನ್ನ ಮಾಡಿಸಿರ್ತಾನೆ ಐವತ್ತು ಲಕ್ಷ ರೂಪಾಯಿ. ಈ ಜೀವ ವಿಮೆ ಪಾಲಿಸಿ ಹೇಗೆ ಮಾಡೋದು ಅಂತಂದ್ರೆ, ಯಾರಿಗೆ ಕಮ್ಮಿ ವಯಸ್ಸಿರುತ್ತೋ ಅವರಿಗೆ ಪಾಲಿಸಿ ಮಾಡಿಸಿದ್ರೆ ಅದರದ್ದು ಪ್ರೀಮಿಯಂ ತುಂಬ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಇವನು ತನ್ನ ಸಹೋದರನ ಹೆಸರಿಗೆ ಪಾಲಿಸಿ ಮಾಡಿಸಿ ತಾನೇ ಅದರ ನಾಮಿನಿ, ಬೆನಿಫಿಷರಿ ಆಗಿ ನಾಮಿನೇಟ್ ಮಾಡ್ಕೊತಾನೆ. ಮಾಡ್ಕೊಂಡ್ಬಿಟ್ಟು ಈ ಇತರ ಮೂರು ಜನರಿಗೆ ಹಣದ ಆಮಿಷವನ್ನ ಒಡ್ತಾನೆ. ಈ ಥರ ನಾನು ಪಾಲಿಸಿ ಮಾಡಿಸಿದ್ದೀನಿ, ನನ್ನ ಸಹೋದರ ತೀರ್ಕೊಂಡ್ರೆ ನನಗೆ ಸುಮಾರು ಐವತ್ತು ಲಕ್ಷ ಬರ್ತೈತಿ, ಅದರಲ್ಲಿ ನಿಮಗೆ ಒಬ್ಬರಿಗೆ ಎಂಟು ಲಕ್ಷ, ಇನ್ನಿಬ್ಬರಿಗೆ ತಲಾ ಐದು ಐದು ಲಕ್ಷ ಕೊಡ್ತೀನಿ ಅನ್ನೋಂಥ ಒಂದು ಆಮಿಷ ಒಡ್ಡಿ ಅವ್ರನ್ನ ಈ ಕೊಲೆಯ ಸಂಚಿನಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡ್ತಾರೆ. ಈ ಕೊಲೆ ನಡೆದ ದಿನದ ದಿವಸದಂದು ಹನುಮಂತ ತಳವಾರ್ಗೆ ಇವ್ರು ನಾಲ್ಕು ಜನ ಸೇರಿಸಿ ಅವನಿಗೆ ಚೆನ್ನಾಗಿ ಕೂಡಿಸ್ಬಿಟ್ಟು ನಮಗೆ ಶವ ಎಲ್ಲಿ ಸಿಕ್ಕಿರುತ್ತೋ ಆ ಗದ್ದೆ ಹತ್ರ ಅವನ್ನ ಕರ್ಕೊಂಡ್ಬಂದಿರ್ತಾರೆ. ಇಬ್ಬರು.